ನಮಸ್ಕಾರ. ನಮ್ಗೆ ಈಗಾಗಲೇ ಗೊತ್ತಿದ್ದೇ ಅದೇ, ಯಾವುದೂ ಶಾಶ್ವತ ಅಲ್ಲ, ಎಲ್ಲವೂ ಒಂದಿನ ನಾಶ ಆಗ್ತದ ಮತ್ತು ಎಲ್ಲವೂ ಒಂದಿನ ಇಲ್ಲಿಂದ ಹೋಗ್ಲೇಬೇಕು ಅನ್ನೋದು ಗೊತ್ತದ. ಗೊತ್ತಿದ್ರೂ ಮನ್ಸಿಗೆ ಮುಟ್ಟಿಲ್ಲದು. ಮನ್ಸಿಗೆ ಮುಟ್ಟಿದ್ರ ನಾವು ಹಿಂಗಿರ್ತಿದ್ದೇ ಇಲ್ಲ. Everything is temporary and everything is a expiry date. ಇದನ್ನ ನಾವು ಆಂಗ್ಲ ಭಾಷೆಯಲ್ಲಿ ಕೇಳ್ತಾ ಒಂಥರ ಹೊಸತನ ಅನ್ನಿಸ್ತದೆ. ಎಲ್ಲವೂ ಇಲ್ಲಿ ಅಶಾಶ್ವತ ಮತ್ತು ಎಲ್ಲದಕ್ಕೂ ಒಂದು ಕೊನೆ ಅದ ಅನ್ನೋದು ಕನ್ನಡದಾಗ ಹೇಳ್ತಾರೆ, ಅಷ್ಟು ನಮಗೆ ಮನಸ್ಸಿಗೆ ಮುಟ್ಟಲ್ಲ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಕನ್ನಡದಾಗ ಹೇಳಿದಾಗ ಎದುರಿಗಿದ್ದಂಥ ವ್ಯಕ್ತಿಯ ಒಂದು ಪ್ರತಿಕ್ರಿಯೆ ಏನಿತ್ತು ಅದೊಂದು ಬೇರೆನೇ ಇತ್ತು. ಅದೇ ಇಂಗ್ಲಿಷ್ನಾಗ ಹೇಳಿದಾಗ ಆ ವ್ಯಕ್ತಿಯ ಪ್ರತಿಕ್ರಿಯೆ ಏನಿತ್ತು ಅದು ಬೇರೆನೇ ಇತ್ತು. ಆಂಗ್ಲ ಭಾಷೆಯಲ್ಲಿ ಹೇಳಿದಾಗ ಸ್ವಲ್ಪ ಸ್ವೀಕರಿಸಿದ್ದತ್ತ, ಯಾಕೋ ಗೊತ್ತಿಲ್ಲ. ಇಂಥ ಮನಸ್ಥಿತಿಯವರು ಕೂಡ ಇಲ್ಲಿ ಬಹಳಷ್ಟು ಜನ ಅದ. ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದ್ದು ಇಲ್ಲಿ ಏನಂದ್ರೆ, ಇಲ್ಲೆಲ್ಲ ಇರೋದು ಟೆಂಪ್ರರಿನೇ, ಮತ್ತೆ ಇಲ್ಲಿ ಎಲ್ಲದಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಅದ, ಒಂದು ಕೊನೆ ಅದ, ಒಂದು ಅಂತ್ಯ ಅದ. ಅದು ಹಣ ಆಗಿರ್ಬೋದು, ಕೀರ್ತಿ ಆಗಿರ್ಬೋದು, ಮಾನ ಆಗಿರ್ಬೋದು, ಅಪಮಾನ ಆಗಿರ್ಬೋದು, ಸೋಲಾಗಿರ್ಬೋದು, ಗೆಲುವಾಗಿರ್ಬೋದು, ಎಲ್ಲವೂ ಇಲ್ಲಿ ಕೊನೆಗೊಳ್ತದೆ. ಯಾವುದೂ ಶಾಶ್ವತ ಇಲ್ಲ. ಅಶಾಶ್ವತ ಜಗತ್ತಿನಲ್ಲಿ ಶಾಶ್ವತವಾಗಿ ಇರ್ತೀವಿ ಅನ್ನೋ ಭಾವನೆಯಿಂದ ಬದುಕುವುದು ಏನಿದೆಯಲ್ಲ, ಅದು ಬದುಕಿಗೆ ಬಲವನ್ನ ತುಂಬುತ್ತದ. ಆ ಬಲದಿಂದಲೇ ಮನುಷ್ಯ ಹೋರಾಟ ಮಾಡ್ತಾ ಬದುಕ್ತಾನ. ಇಲ್ಲಾಂದ್ರೆ ಆತ ನಿರಾಸೆ, ಯಾವುದೂ ಶಾಶ್ವತ ಅಲ್ಲ ಅಂದ್ಮೇಲೆ ಯಾಕೆ ಬಡದಾಡ್ಬೇಕಂತ ಹೇಳಿ ನಿರಾಸೆ ಆಗಿ ಕುತ್ಕೊಂಡ್ಬಿಡ್ತಾನ. ಇಲ್ಲೇ ನಾವು ಬದುಕಿನ ಅರ್ಥವನ್ನ ಮಾಡಿಕೊಳ್ಳುವ ಒಂದು ಸಂಧಿ ಸ್ಥಳ ಇರುವುದು. ಅಶಾಶ್ವತ ಜಗತ್ತಿನಲ್ಲಿ ಶಾಶ್ವತ ಎನ್ನುವ ಭಾವದಿಂದ ಬದುಕ್ತೀವಲ್ಲ, ಬದುಕುವಂತ ಸಂದರ್ಭದಲ್ಲಿ ಅಶಾಶ್ವತ ಅನ್ನುವುದು ಕೂಡ ಮನಸ್ಸಿನ ಸದಾ ಇರುದು ಇತ್ತು ಅಂದ್ರ ನೋವು ದುಃಖಗಳಿಂದ ದೂರ ಆಗಿರ್ತಿ. ಇಲ್ಲಂದ್ರ ನೋವ ಕನ್ನ ಅನುಭವಿಸ್ತಿ. ನಮ್ಗೆ ಯಾಕೆ ತ್ರಾಸ ಆಗ್ತದ ಅಂದ್ರ ನಾವು ಅಂಟ್ಕೊಂಡ್ಬಿಟ್ಟಿವಿ. ಅಶಾಶ್ವತವಾದ ಜಗತ್ತಿನಲ್ಲಿ ಶಾಶ್ವತ ಆದಂತೇಳಿ ಅಂಟ್ಕೊಂಡ್ಬಿಟ್ಟಿವಿ, ಅದಕ್ಕೆ ಸ್ವಲ್ಪ ನೋವಾಗ್ತದೆ. ಮತ್ತ ಈ ಎಲ್ಲ ಅಶಾಶ್ವತ ಅಂತ ತಿಳ್ಕೊಂಡು ಬದುಕಕತ್ತೀವಿ ಅಂದ್ರೆ ಬದುಕನೇದೇನು ಉಳಿಯೋದೇ ಇಲ್ಲ.
ಬದುಕ್ಬೇಕನ್ನುವ ಛಲನೇ ಇರುವುದಿಲ್ಲ ಅವಾಗ. ಅವಾಗ ಬದುಕಿದ್ರೂ ಸತ್ತಂತಿರ್ತೀವಿ. ಹಂಗನೂ ಆತ್, ಹಂಗನೂ ಆಗ್ಬಾರ್ದು ಇಲ್ಲಿ. ಬದುಕುವ ಛಲ ಉಳಿಸಿಕೊಂಡು ಅಶಾಶ್ವತ ಜಗತ್ತನ್ನ ನಾವು ನೋಡುವಂತ ಒಂದು ಬದುಕನ್ನ ನಾವು ಮಾಡ್ಬೇಕಾಗತ್ತೆ. ಹೆಂಗಂತಂದ್ರ, ಅಂಟಿಕೊಂಡು ಇದ್ದರೂ ಕೂಡ ಅಂಟಿಕೊಳ್ಳದೆ ಇರುವಂತೆ ಇರುವುದು, ಅದೇ ನಮ್ಮ ಸನಾತನ ಧರ್ಮ ನಮಗೆ ಕಲಿಸ್ಕೊಡ್ತದ. ಯಾವ ಜಗತ್ತಿನ ಯಾವ ಧರ್ಮಗಳು ನಮ್ಗೆ ಕಲಿಸ್ಕೊಡಲ್ಲ. ಇದ್ದು ಇಲ್ಲದಂತಿರುವುದನ್ನ ಕಲಿಸಿಕೊಡುವುದೇ ನಮ್ಮ ಸನಾತನ ಧರ್ಮದ ಹೆಮ್ಮೆ. ಅದಕ್ಕೆ ಜಗತ್ತಿನ ತುಂಬೆಲ್ಲ ಸಾಕಷ್ಟು ಜನರು ಈ ಸನಾತನ ಧರ್ಮಕ್ಕೆ ಆಕರ್ಷಣೆ ಆಗ್ತಾ ಇದಾರೆ. ಯಾಕೆ ಆಕರ್ಷಣೆ ಆಗ್ತಾ ಇದಾರೆ ಅಂದ್ರೆ, ಬದುಕನ್ನ ಆನಂದಿಸ್ತಾ ಇರಬೇಕು ಮತ್ತು ಬದುಕಿಗೆ ಅಂಟಿಕೊಂಡಿರಬಾರದು ಅಂತ ಕಲೆಯನ್ನ ಕಲಿಸ್ಕೊಡ್ತದೆ. ಇಲ್ಲಿ ಯಾವುದೂ ಶಾಶ್ವತವಲ್ಲ ಅಂತ ಒಂದು ಪ್ರಜ್ಞೆ ನಮ್ಮಲ್ಲಿ ಸದಾ ಮೂಡುವಂತಿರ್ತದೆ ಮತ್ತು ಬದುಕಿನ ಪ್ರತಿಯೊಂದು ಕ್ಷಣವನ್ನ ಸಂಭ್ರಮಿಸುವ ಕಲೆಯನ್ನ ತಿಳಿಸ್ಕೊಡ್ತದೆ. ಸಂಭ್ರಮಿಸ್ಬೇಕು. ಇಲ್ಲಿ ಗಮನಿಸಬೇಕಾದಂತ ಒಂದು ಮುಖ್ಯವಾದ ಅಂಶ ಏನಂತಂದ್ರೆ, ನಂದಲ್ಲ ಅಂದ್ರೆ ನಮ್ಮ ಭಾವನೆ ಬೇರೆ ಆಗ್ತದೆ, ಅದ್ರ ಬಗ್ಗೆ ಒಂದು ನಿರ್ಲಕ್ಷ್ಯ ಬರ್ತದ, ಅದ್ರ ಬಗ್ಗೆ ಕಾಳಜಿ ಕಡಿಮೆ ಆಗ್ತದೆ. ನಂದು ಅಂದಾಗ ಅದ್ರ ಬಗ್ಗೆ ಒಂದು ಕಾಳಜಿ ಇರ್ತದೆ. ಈ ನಂದು ಅಲ್ಲ ಅನ್ನೋ ಭಾವ ಮತ್ತು ನಂದು ಅನ್ನೋ ಭಾವದಕ್ಕೆ ಮೀರಿದ ಇನ್ನೊಂದು ಭಾವವಿದೆ, ನಂದಲ್ಲದ ನಂದು ಅನ್ನುವ ಭಾವ. ನಾವು ಆ ಭಾವ ಬಂದಾಗ ಅದನ್ನ ಕಾಳಜಿ ಮಾಡ್ತೀವಿ, ಅದನ್ನ ಸ್ವೀಕಾರ ಮಾಡ್ತೀವಿ. ಮತ್ತೆ ಅದು ನಮ್ಮಿಂದ ಬಿಟ್ಟು ಹೋದಾಗ ಅದನ್ನ ಮರ್ತು ಬಿಡ್ತೀವಿ. ನಂದಲ್ಲದ ನಂದು ಅಂತ ಭಾವನೆ ನನ್ನ ಬಲ್ಲಿ ಬೆಳೆದಾಗ ಆ ರೀತಿ ಆಗ್ತದೆ. ಅದಕ್ಕೆ ಇಲ್ಲಿ ನಾವು ಅಶಾಶ್ವತ ಬದುಕಿನಲ್ಲಿ ಬದುಕುವಂತ ಸಂದರ್ಭದಲ್ಲಿ ಎಲ್ಲವೂ ಒಂದು ದಿನ ಕೊನೆ ಬರ್ತದೆ. ಆದ್ರೆ ಈ ಬದುಕು ಹೆಂಗದಂತಂದ್ರ, ಒಂದಿಷ್ಟು ಸಮಯ, ಒಂದಿಷ್ಟು ಜನರೊಂದಿಗೆ, ಒಂದಿಷ್ಟು ಹಣದೊಂದಿಗೆ, ಒಂದಿಷ್ಟು ಪ್ರೀತಿಯೊಂದಿಗೆ, ಒಂದಿಷ್ಟು ಕೀರ್ತಿಗಳೊಂದಿಗೆ, ಒಂದಿಷ್ಟು ಮಾನಗಳೊಂದಿಗೆ, ಒಂದಿಷ್ಟು ಅವಮಾನಗಳೊಂದಿಗೆ, ಒಂದಿಷ್ಟು ಪರಿಸರದೊಂದಿಗೆ ಒಂದಿಷ್ಟು ಸಮಯವನ್ನ ನಾವು ಸೇರುವುದಾಗಿದೆ ಅಷ್ಟೇ. ಅದು ಬಿಟ್ಟರೆ ಮತ್ತೇನೂ ಇಲ್ಲ. ಇಲ್ಲಿ ನಮ್ಮ ಕೊಲಾಬ್ರೇಷನ್ ಆಗ್ತದೆ. ಇಲ್ಲಿ ಬೇರೆ ಬೇರೆ ಪರಿಸ್ಥಿತಿಗಳಲ್ಲಿ ಸಂಯೋಜನೆ ಆಗ್ತದೆ. ನಾವು ಒಂದಿಷ್ಟು ಹಣದೊಂದಿಗೆ ಸೇರ್ಕೊಂತೀವಿ, ಒಂದಿಷ್ಟು ಜನರೊಂದಿಗೆ ಸೇರ್ಕೊಂತೀವಿ, ಒಂದಿಷ್ಟು ಸಂಬಂಧಗಳೊಂದಿಗೆ ಸೇರ್ಕೊಂತೀವಿ, ಒಂದಿಷ್ಟು ಅಧಿಕಾರಗಳೊಂದಿಗೆ ಸೇರ್ಕೊಂತೀವಿ, ಒಂದಿಷ್ಟು ಸಂಪತ್ತಿನೊಂದಿಗೆ ಸೇರ್ಕೊಂತೀವಿ, ಸೇರ್ಕೊಂಡಿರ್ತೀವಿ. ಹಂಗೆ ಕಡೆಯಕ್ಕಾಗ್ತೀವಿ. ಇಲ್ಲ ಅದು ನಮ್ಮಿಂದಲೇ ಕಡೆಯಕ್ಕಾಗ್ತದೆ.
ಅಷ್ಟೇ. ಒಂದು ಸಂಯೋಜನೆ, ಒಂದು ಕೂಡುವಿಕೆ. ಈ ಜೀವನ ಒಂದು ಕೂಡುವಿಕೆ. ಸಮಯ ನಮ್ಗೆ ಭಾಳ ಇಲ್ಲ. ನಮ್ಮ ಲೈಫ್ ಟೈಮ್ ಇರೋದೇ ಒಂದು 70 ವರ್ಷ ಭಾರತೀಯರು, ಜಪಾನಿಯರದು ಒಂದು 100 ವರ್ಷ. ಅವರು ಜೀವನ ಅವಧಿಗೂ ನಮ್ಮ ಸರಾಸರಿ ಜೀವನ ಅವಧಿಗೂ ವ್ಯತ್ಯಾಸ ಅದು. ಬದುಕು ಒಂದಿಷ್ಟು ಸಮಯ ಸುಂದರವಾಗಿ ಬದುಕಬೇಕಾಗ್ಯದ, ಬದುಕುವ ಒಂದಿಷ್ಟು ಸಮಯ ಸಂಭ್ರಮಿಸಬೇಕಾಗ್ಯದ, ಆನಂದಿಸ್ಬೇಕಾಗ್ಯದ. ಆನಂದಿಸ್ಬೇಕು, ಸಂಭ್ರಮಿಸ್ಬೇಕು ಅಂತಂದ್ರ ನಮ್ಮ ಮನಸ್ಸಿನ ವಿಚಾರ ಇರಬೇಕು. ಇದು ನನ್ನಿಂದ ಒಂದಿಲ್ಲ ಒಂದಿನ ದೂರ ಆಗ್ತದ, ಇದಕ್ಕೊಂದು ಕೊನೆ ಅದ, ಇದು ಅಶಾಶ್ವತ. ಅಶಾಶ್ವತ ಅಂತ ಅದ್ರ ಬಗ್ಗೆ ನಿರ್ಲಕ್ಷ್ಯನೂ ಕೂಡ ಮಾಡಬಾರ್ದು. ಏನು ಈ ಸಮಯ ಅದು ನನ್ನೊಂದಿಗೆ ಕೂಡ್ಯದ, ಅದನ್ನು ನಾನು ಗೌರವಪೂರ್ವಕವಾಗಿ ಸ್ವೀಕರಿಸಬೇಕು, ಅದನ್ನ ಆನಂದಿಸ್ತಾ ಮುಂದೆ ಸಾಗ್ಬೇಕಾಗ್ಯದ. ಮುಂದೆ ಬಿಟ್ಟು ಹೋಗ್ತದ ಅನ್ನೋದೊಂದು ಪ್ರಜ್ಞೆ ನಮ್ಮಲ್ಲಿದ್ದು ಇವತ್ತು ಅದನ್ನ ನಾವು ಆನಂದಿಸ್ತಾ ಇದ್ದೇವೆ ಅಂತಂದ್ರೆ ದುಃಖ ಅನ್ನುವುದು ನಮ್ಮಿಂದ ದೂರವಾಗಿ ನಿಂತ. ಧನ್ಯವಾದಗಳು.